ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ
ಹೌದು
ಎಲ್ಲಾ ಧರ್ಮದ ಗುರು ಹಿರಿಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ ಕೂಡ
ಹೌದು ಹೌದು.
ಯಾವ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಗುಣಕಿ ಮೇಳಿನ ಪರವಾಗಿ ಎಲ್ಲರಿಗೂ ಕೊನೆಯ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಹಾ ಹಾ ಸಲ್ಲಿಸುತ್ತ
ಅದಕ್ಕ ಅಕ್ಷಯ
ಏನಾಯ್ತ್ರಿ ಸರ ಮಾತಾ?
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಹೆಂಗ್ ಹೇಳ್ತಾರಿಪ್ಪ ಮಾತಾ?
ಆನೆಯ ಸರಿ ಏನ ಆದಿತೆ,
ಆನೆಯ ಸರಿ ಏನು ಆದಿತಿ,
ಆನೆಯ ಸರಿ ಏನ ಆದಿತ್ಯ, ಎತ್ತಿನ ಸರಿ ಕೋಣ ಆದಿತ್ಯ, ಕುದುರೆಯ ಸರಿ ಕತ್ತೆ ಆದಿತ್ಯ,
ಹಾ ಹಾ ಹೌದಾ?
ಅಜ್ಞಾನಿಯ ಸರಿ ಸುಜ್ಞಾನಿ ಎಂದು ಅಂತ ಹೇಳಿದ್ರು.
ಹಾ ಹಾ ಹಿಂಗಂದ್ರೆ ಏನ್ರಿ ಸರ?
ಹಿಂಗ ಅಂದ್ರೆ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ತಿಳಿಸಿ ಹೇಳ್ರಲ್ಲ ಜರ.
ಆನೆಯ ಸರಿ ಏನ ಆದಿತ್ಯ.
ಹಾ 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 ಹಿಂಗಂದ್ರೆ ಏನ್ರಿ?
ಇವತ್ತು ಸಪ್ತಸಾಗರ ಗ್ರಾಮದೊಳಗ
ಹೌದಾ?
ಒಂದು ಊರೊಳಗೆ ಏನಾಗಿರ್ತದ, ಆನೆ ಹೊಂಟಿರ್ತದ.
ಏ ಊರಾಗ ಆನೆ ಹೊಂಟಿರ್ತದಪ್ಪ.
ಹೌದಿಲ್ಲ?
ಹೌದಾ?
ಆನೆ ಹೋಗುವಂತ ಸಮಯದೊಳಗ
ಏನಾಕೈತ್ರಿ ಸರ?
ಆ ಆನೆ ಮಗ್ಗದ ಒಂದು ಏನ ಹೊಂಟತಪ್ಪ ಅಂತಂದ್ರ,
ಏನ್ ಹೊಂಟಪ್ಪ ಅಂತಂದ್ರ
ಆನೆ ಕಿಮ್ಮತ್ತು ಹೇನಿಗೆ ಸಿಗ್ತದೇನದು?
ಏ ಸಿಗಲ್ರಿ, ಏನ್ ಕಾಣೋದಿಲ್ಲ ಸುದಕ್ಕೆ.
ಎಂದೂ ಸಿಗಂಗಿಲ್ಲ ಅಂತ ಹೇಳಿದ್ರು.
ಹೌದ್ ಹೌದು.
ಎತ್ತಿನ ಸರಿ ಕ್ವಾಣ ಆದಿತ್ಯ.
ಹಾ ಹಾ ಹಿಂಗಂದ್ರೆ ಏನ್ರಿಪ್ಪ?
ಒಬ್ಬ ರೈತ ತನ್ನ ಹೊಲದೊಳಗೆ ಬಿತ್ತಣಿಕೆ ಮಾಡುವಂತ ಸಮಯದೊಳಗ
ಬಿತ್ತಣಿಕೆ ಮಾಡುವಂತ ಸಮಯದೊಳಗ ಹಾ ಹಾ
ಸಮಯದೊಳಗ ಒಂದು ಎತ್ತಿಗೆ ಏನಾದ್ರೂ ಆಯ್ತಪ್ಪ ಅಂತಂದ್ರ, ಆ ಎತ್ತಿನ ಜೋಡಿ ಏನು ತಂದು ಹೂಡಿದಾಗ ಗಳೆ ಸಾಗ್ತದ ರೈತಂದು.
ಹೌದು, ಏ ಎತ್ತಿನ ಜೋಡಿ ಎತ್ತೆ ಹುಡ್ಬೇಕಲ್ಲಪ್ಪ.
ಎತ್ತಿನ ಜೋಡಿ ಎತ್ತೇ ಹೂಡಬೇಕು.
ಹೌದ್ ಹೌದು.
ಆ ಎತ್ತಿನ ಜೋಡಿ ಎತ್ತ ಹೂಡುದು ಬಿಟ್ಟು ಕ್ವಾಣ ಹೂಡಿದ್ರಪ್ಪ ಅಂತಂದ್ರ,
ಏ ಎಲ್ಲ ಎಡವಟ್ಟಾಕತ್ರಿ ಕೆಲಸ ಭಾಗ ಹೊಡ್ಕೊಂಡು ನಡೀತೈತಿ ನೋಡ್ರಿ.
ಎತ್ತಿನ ಕಿಮ್ಮತ್ತು ಕ್ವಾಣಿಗೆ ಸಿಗಂಗಿಲ್ಲ ಅಂತ ಹೇಳಿದ್ರು.
ಹೌದ್ ಹೌದು.
ಕುದುರೆಯ ಸರಿ ಕತ್ತೆ ಆದಿತ್ತೆ.
ಹಾ ಹಾ ಹಿಂಗಂದ್ರೆ ಏನ್ರಿಪ್ಪ?
ಈಗ ಒಂದೊಂದು ಊರು ಒಳಗೆ ಏನು ಮಾಡಕತ್ತಿರ್ತಾರಪ್ಪ ಅಂತಂದ್ರ, ಜಾತ್ರೆ ಸಮಯದೊಳಗ
ಏ ನಾಯಿ ರೇಸ ಕುದುರೆ ರೇಸ ಹಚ್ಚಿರ್ತಾರಪ್ಪ.
ಕುದುರೆ ರೇಸ್ ಹಚ್ಚಿರ್ತಾರಿಲ್ಲ, ಆ ಕುದುರೆ ರೇಸ್ ಬಿಟ್ಟಾಗ ಅಲ್ಲಿ ಒಬ್ಬ ನಿನ್ನಂತ ಬಂದು ಕುದುರೆ ಜೋಡಿ ಕತ್ತಿನೂ ರೇಸಿಗೆ ಬಿಡ್ತೀನಿ ಅಂದ್ರೆ ಕುದುರೆ ಜೋಡಿ ಕತ್ತಿ ಹೋಗಿ ದಂಡಿಗೆ ಮುಡ್ತದೇನದ?
ಹೌದಾ? ಹಾ ಬಿಟ್ಟಾಗ ಏ ಎತ್ತೆರಿಗೆ ಪಾಣ್ ಕೆರಿಗೆ.
ಹಂಗಾಕ್ಕದ.
ಹಾ ಹಾ
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲಪ್ಪ ಇಲ್ಲ.
ಇಲ್ಲಿ ಸಪ್ತಸಾಗರ ಗ್ರಾಮದೊಳಗ ಒಂದು ಗುಣಿಕೆಯ ಕಲಾ ಸಂಘ, ಒಂದು ಹಲಸಂಗಿ ಕಲಾ ಸಂಘ ಕಾರ್ಯಕ್ರಮ ಹಚ್ಚಿಬಿಟ್ಟಾರ.
ಹಾ ಹಾ ಹಚ್ಚಾರಪ್ಪ ಹಚ್ಚಾರ.
ಹೌದಿಲ್ಲ?
ಹೌದು.
ಏನೇನು ವಿಷಯ ನಡೆದವ, ಅವ್ರು ಏನು ಮಾತಾಡ್ಯಾರ, ನಾವೇನು ಮಾತಾಡೀವಿ.
ಹಾ ಹಾ ಹೌದು.
ಹೌದಿಲ್ಲ? ಒಂದು ಮಾತು ಹೇಳ್ತಾನ ಅಕ್ಷಯ,
ಏನ್ ಹೇಳ್ತೀರಿಪ್ಪ ಮಾತಾ?
ಮೊದಲು ನಾವು ಏನು ಹೇಳಬೇಕು ಕೇಳಬೇಕಾಗಿತ್ತಂದ್ರ ಏನ್ ಮಾಡ್ಬೇಕು?
ಹಾ ಹಾ ಹೇಳ್ಬೇಕು ಕೇಳ್ಬೇಕಾಗಿತ್ತಂದ್ರ
ಹೇಳ್ಬೇಕು, ಕೇಳಬೇಕು.
ಹಾ ಹಾ
ಮತ್ತು ಅವ್ರು ಏನು ಕೇಳ್ಯಾರ, ನಾವೇನು ಹೇಳಬೇಕು ಅಂತ ಎಲ್ಲ ತಿಳ್ಕೊಬೇಕಾಗಿತ್ತಂದ್ರ ಮೊದಲು ನಮ್ಮಲ್ಲಿ ಏನಿರ್ಬೇಕು?
ಜ್ಞಾನ ಅಂತಕ್ಕಂಥದ್ದು ಬೇಕಪ್ಪ.
ಜ್ಞಾನ ಅನ್ನುವಂಥದ್ದು ಬೇಕ.
ಹೌದು ಹೌದು.
ಜ್ಞಾನ ಇರ್ಲಿಕ್ಕೆ ಹೆಂಗಾಗ್ತದ ಮನುಷ್ಯ?
ಹೆಂಗ ಹಾಕದ್ರಿಪ್ಪ?
ಜ್ಞಾನವಿಲ್ಲದ ಮನುಷ್ಯ ನೀರಿಲ್ಲದ ಬಾವಿಯಂತೆ, ಜ್ಞಾನವಿಲ್ಲದ ಮನುಷ್ಯ ಹೈನವಿಲ್ಲದ ಹಸುವಿನಂತೆ, ಜ್ಞಾನವಿಲ್ಲದ ಮನುಷ್ಯ ಹಣ್ಣು ಇಲ್ಲದ ಮರದಂತೆ ಅಂತ ಹೇಳಿದ್ರು.
ಹಾ ಬಾವಿ ಅಂತೆ. ಹೌದು ಹೌದು. ಹೌದಪ್ಪ ಹೌದು ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ನಮ್ಮ ಸರಿಜೋಡಿ ಕಲಾವಂತರು
ಯಾಕ್ರಿಪ್ಪ? ಹಾ ಸರಜೋಡಿ ಕಲಾವಂತರು ಏನ್ ಹೇಳಿದ್ರಪ್ಪ?
ಹೇಳಿದ್ರು. ಅವರು ಏನ ಹೇಳಿದ್ರಪ್ಪ ಅಂತಂದ್ರ, ಇನ್ನು ಮ್ಯಾಗ ಶುರುವಾದ.
ಏನ್ರಿಪ್ಪ? ಹಾ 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 ಇನ್ ಮ್ಯಾಗ ಶುರುವಾದ
ಹೌದಿಲ್ಲ? ಶುರುವಾದ ಅಂತ ಹೇಳಿ ಒಂದು ಮಾತು ಹೇಳಿದ್ರು. ಲಾಸ್ಟಿಗೆ ನಮಗ ಮುಗಿಸೋಣ.
ಯಾನ್ ಹೇಳಿದ್ರಪ್ಪ ಮಾತಾ?
ಏನಪ್ಪಾ ಅಂತಂದ್ರ, ಹಲಸಂಗಿ ಅವರು ಹೊಡೆದು ನಿಮ್ಗೆ ಗೊತ್ತದ.
ಏನ್ರಿಪ್ಪ? ಯಪ್ಪು ಹಾ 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 ಹರಸಂಗೇನು ಹೊರತು ನಿಮ್ಗೆ ಗೊತ್ತಾಯ್ತು ಅಂದಾರಪ್ಪ.
ಹೆಂಗ ಗೊತ್ತದ ಅನ್ನುವಂತ ಮಾತು ಹೇಳಿದ್ರು ಅವರು.
ಹೌದ್ ಹೌದು. ಯಾರು ಸರ್ ಹೇಳ್ಯಾರ?
ಒಂದ್ ಮಾತು ಹೇಳ್ತಾನ ಸರಿಜೋಡಿ ಮಾತಾಡುವಂತ ಮಾಸ್ತರ್ಗ.
ಮಾಸ್ತರ್ಗ.
ಯಾಕಪ್ಪ ಅಂತಂದ್ರ, ನೀವೇನ ಹಲಸಂಗಿ ಅವರು ಹೊಡೆದು ಗೊತ್ತದ ನಿಮ್ಗೆ ಗುಣಿಕೆ ಅವ್ರಿಗೆ ಅಂದಿರಿ ನೋಡ, ನಿನ್ನ ಕುಬೆ ಇತ್ತಪ್ಪ ಅಂತಂದ್ರ ಹೆಂಗ?
ಯಾಕ್ರಿಪ್ಪ? ಅಂದಿರ್ ನೋಡ್ರಿ. ಹಾ ಹಾ ನಿನ್ನ ಕುಬೇನ ಇತ್ತಪ್ಪ ಅಂತಂದ್ರ
ನಿನ್ನ ಕುಬೆ ಇತ್ತಂದ್ರ ಈ ಸಾವಿರದಾಗ ಏನಪ್ಪ ಅಂತಂದ್ರ ಮುಂದು ನಮ್ಮ ಜೋಡಿ ಹಾಡವದಿ.
ಹಾ ಹಾ ಏ ಹಾಡಾರ ಎಲ್ಲ ರಗಡ.
ಹಿಂದೂ ಏನಪ್ಪಾ ಅಂತಂದ್ರ ಎಷ್ಟೋ ಕಾರ್ಯಕ್ರಮ ನಮ್ಮ ಜೋಡಿನೇ ಮಾಡೀರಿ.
ಏ ಹಾಡ್ಯಾರ ಹಾಡ್ಯಾರ.
ನೀವು ಹಾಡೋ ಬಾಯಿಗಿಂತ ಮೊದಲ ಇನ್ನೊಬ್ಬಕ್ಕೆ ಬಾಯಿ ಹಾಡ್ತೇಳು.
ಇನ್ನೊಬ್ಬ ಬಾಯಿ ಆರಾಮಿಲ್ಲ ಬಂದಿಲ್ಲ.
ಹೌದಲ್ಲ?
ಹೌದಾ?
ಎಂತ ಪಳದಾಗೆ ಗುಣಿಕೆ ಅಭಿಷೇಕನ ಮೇಲೆ ಒಗದು ಒಗದು ಒಳಗೆ ಹೋಗಿ ಅಂತ ಹೇಳ.
ಹಾ ಇನ್ನು ಮುಂದೆ ಹೇಳು.
ಅಭಿಷೇಕನ ಮ್ಯಾಲ ಇಂಥ ಊರಾಗೆ ಒಗದಿ ಅಂತ ಹೇಳಿ ಹರಸಂಗಿ ಅವ್ರು ಜಯ ಹೊಡೆದೇವ ಅಂತ ಹೇಳಿ ತಾಕತ್ತಿದ್ರೆ ಹೇಳ ಆರತಿ ಮಾಡುವಂತ.
ಹಾ ಹಾ ಹೌದಾ? ಹುಲಿ ಹೌದಾ?
ಸೋಮ ಎಲ್ಲರ ಹೊಡೆತು ಗೊತ್ತದಿಲ್ಲ, ಹೊಡೆತು ಗೊತ್ತದಿಲ್ಲ ಅಂತ ಇಲ್ಲದೆ ಅವ್ರು ಮಾತಾಡಬೇಡ.
ಹಾ ಹಾ ಹಾ
ನಾಳೆಗೆ ತಂದು ನೀ ಮಾತಾಡ್ದಪ್ಪ ಅಂತಂದ್ರ ನಿಮ್ಮ ಪಯಣೆ ಇಂತಲ್ಲೇ ಒಗದು ಬಂದಿದೀವಿ ಅಂತ ಹೇಳಿ ನಾ ಹೇಳಿ ಆರತಿ ಮಾಡ್ತೀನಿ.
ಹೌದಾ?
ಮತ್ತ
ಹೌದಾ? ಅವ್ರೇನ್ ತಿಳ್ಕೊಂಡಾರ ಗೊತ್ತೇನ್ರಿ? ಬುಡ್ಬುಡು ಪಾರ್ಗಳದವನ ಅನ್ಸಾರ್ ತಿಳ್ಕೊಂಡಾರ ಅವರು.
ಸೋಮ ಬಲ್ಲಾಗ ಬಾಯಿ ಮಾಡಿ ಓಟ್ ಮಾಡ್ಲಿಕ್ ಹೋಗಬೇಡ.
ಹಾ ಹಾ
ವಿಷಯ ಏನು ಕೇಳಿದೀವಲ್ಲ, ನಿನಗೆ ತಿಳಿದಟ್ಟು ಹೇಳಿದ್ರ ತಿಳಿದಟ್ಟು ತಿಳಿದಟ್ಟು ಹೇಳಬೇಕ.
ಹಾ ಹೇಳ್ಬೇಕು.
ಎಲ್ಲಿ ಕಪ್ಪ ಅಂತಂದ್ರ ನನಗೆ ಎಟ್ಟೇ ತಿಳಿದೈತಿ, ಇದ್ರ ಬಿಟ್ಟು ಗೊತ್ತಿಲ್ಲ ಅಂತ ಅಲ್ಲಿಗೆ ಎಂಡ್ ಮಾಡಬೇಕಾದ.
ಹಾ ಹಾ
ಅವ್ರ ಹೊರತು ಗೊತ್ತದಿಲ್ಲ, ನಮ್ಮ ಹೊರತು ಗೊತ್ತದಿಲ್ಲ.
ಏನಪ್ಪ ನಿಮ್ಮ ಹೊಡೆತ?
ಹೆಂಗ ನಿಮ್ಮಂತ ಹೊರತಿದ್ದಾರೆ ಬಹಳ ಮಂದಿಗೆ ನೋಡಿ ಬಂದೇವು ನಾವು.
ಆ ಹೊಡೆದಿದ್ದಾರೆ ಕರ್ತ ಹಾಕ್ಯಾವ.
ಹೌದಿಲ್ಲ?
ಹೌದಾ?
ಏನು ಕೇಳಿದ್ದೀವಿ ಅವರಿಗೆ?
ಏನ್ರಿಪ್ಪ?
ಹೌದಿಲ್ಲ?
ಹೌದಾ?
ಮೊದಲು ಅಂದವರು ನೀವು ನಮಗ.
ಹಾ ಹಾ ಏನಂದ್ರಪ್ಪ ಅವರು?
ಏನಂದ್ರು? ಗುಣಿಕೆಯವರು ಕೂರಿಗೆ ಕೊಳ ಕಟ್ಟಿರಿ, ಹಿಂದ ನಾವು ಬಳಸಲ್ ಹೊಡಿಲಕತ್ತೀವಿ, ಕುಂಟಿ ಹೊಡಿಲಕತ್ತೀವಿ.
ಕಟ್ಟಿರಿ, ಹಾ ಹಾ ಹೌದಾ?
ಹೌದಿಲ್ಲ?
ಹೌದಾ?
ಊರಿಗೆ ಅವರು ಕೊಳ ಕಟ್ಟ್ಯಾರಂದ್ರ ಅವ್ರು ಹೆಂಗ ಹೋಗ್ತಾರ ಹಂಗ ಬೆನ್ನ ಹತ್ತಿ ಅಂತಕ್ಕಂತ ಮಾತನ್ನ ಹೇಳಿದಾಗ ನಾವ್ರಿಗೆ ನಾವೊಂದು ಮಾತು ಕೇಳಿದ್ದೇನ.
ಹೇಳ್ಯಾರಪ್ಪ. ಏನ್ ಕೇಳಿದ್ದಿ ಅವ್ರಿಗೆ ಮಾತ?
ಏನು ಕೇಳಿದ್ದೀವಪ್ಪ ಅಂತಂದ್ರ, ಊರಿಗೆ ದಿಂಡಿಗೆ, ದಿಂಡಿಗೆ ಏನಂತಾರ, ಈಸಿಗೆ ಏನಂತಾರ, ತಾಳಿಗೆ ಏನಂತಾರ.
ಏನ್ರಿಪ್ಪ? ಕೋರ್ಗಿ ದಿಂಡಿಗೆ, ಹಾ ಹಾ
ಹಾಲು ಮತದೊಳಗೆ ಹಿಂಗ ಹೇಳ್ಯಾರ, ಬರೆದು ಇಟ್ಟಾರ.
ಹೇಳ್ಯಾರ, ಬರೆದು ಇಟ್ಟಾರಪ್ಪ.
ಹೌದಿಲ್ಲ?
ಹೌದಾ?
ಊರಿಗೆ ಏನೇನ ಅತ್ತಾರ ಅಂತಕ್ಕಂಥ ನಾ ಹೇಳ್ತೀವಿ.
ಹಾ ಹಾ ಹೌದು.
ಹೌದಿಲ್ಲ? ನಿಮ್ಮಲ್ಲಿ ಹಿಂದೆ ಕುಂಟಿ ಬಳಸಲು ನೀವೇನ್ ಅಂತೀರಿ ನೋಡು, ಅದಕ್ಕೆ ಏನ್ ಅತ್ತಾರ ಅಂತ ಇಟ್ಟೆ ನಾ ಒಂದು ಮಾತು ಕೇಳಿನವ್ರಿ.
ಹಾ ಹಾ ಹೌದು. ಕೇಳಿದೆಪ್ಪ, ಕೇಳಿದೆವು.
ನಾ ಎದಕ್ ಹಚ್ಚಿ ಹೇಳತ್ ಹೇಳಿನಿ?
ಹಾಲು ಮತ್ತು ಕಚ್ಚಿ ಅಂತ ಹೇಳು.
ಹಾಲು ಮತ್ತಕ್ ಹಚ್ಚಿ ಹೇಳತ್ ಹೇಳಿನಿ.
ಹೌದಾ?
ಅವ್ರು ಹೇಳಿದ್ರು ಏನಪ್ಪಾ ಅಂತಂದ್ರ, ಒಂದೊಂದು ಜಾಗದೊಳಗ
ಏನ್ ಹೇಳಿದ್ರು? ಏನ್ರಿಪ್ಪ? ಹಾ, ಜಾಗದೊಳಗ
ಹದಿನೆಂಟು ಪುರಾಣ ನಡೆದವು, ಒಂದೊಂದು ಜಾಗದಾಗ ಹದಿನೆಂಟು ಪುರಾಣ ಸುಳ್ಳಾಗ್ಯಾವು ಅಂತ ಹೇಳಿದ್ರು ಅವ್ರು.
ನಡ್ದಾವು. ಹಾ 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 ಹೌದು.
ಹೌದಿಲ್ಲ? ಒಂದು ಮಾತು ಹೇಳ್ತೀನಿ, ನಮ್ಮ ಹಾಲ ಮತದ ಬುಕ್ಕಿನ ಬಗ್ಗೆ ನಮ್ಮ ಕಡೆ ಹೆಚ್ಚದ.
ಏನ್ರಿಪ್ಪ ಮಾತಾ? ಹೌದಾ?
ಹೌದಿಲ್ಲ?
ಹೌದು.
ಬೆಳಗಾವಿ ಡಿಸ್ಟಿಕ್ ಅಪ್ಪ ಅಂತಂದ್ರ ಹದಿನೆಂಟು ಪುರಾಣ ಹರ್ಕೊಂಡು ಕುಡ್ದವ್ರು ಇಲ್ಲಿ ಅದಾರ.
ಏ ರಗಡ ಬಂದದಾರ.
ಹೌದಿಲ್ಲ?
ಹೌದಾ?
ಹದಿನೆಂಟು ಪುರಾಣ ಒಂದೊಂದು ಜಾಗದಾಗ ನೀವು ಸುಳ್ಳು ಆಗ್ಯಾವ ಅಂದಿರ್ ನೋಡು.
ಹಾ ಹಾ ಹೌದು.
ಹೌದಿಲ್ಲ? ಹದಿನೆಂಟು ಪುರಾಣ ಒಡೆಯರು, ಚಾಮರಾಜ ಒಡೆಯರು ಹಿಂಗ ಸಟ್ ಬರ್ದಾರ ಹದಿನೆಂಟರದವ್ರು.
ಹಾ ಹಾ ಬರ್ದಾರ.
ಹೌದಿಲ್ಲ? ಹಾ, ಹದಿನೆಂಟು ಸಟ್ಟದವ್ರು ಏನು ಸುಳ್ಳು ಆಗ್ಯಾವ ಅಂತ ನೀ ಹೇಳಿದ್ ನೋಡು.
ಹೌದಾ?
ಯಾವ ಜಾಗದಾಗ ಯಾರ ಹದಿನೆಂಟು ಸಟ್ಟು ಸುಳ್ಳಾಗ್ಯದ?
ಬೇಕಲ್ಲ.
ಹಾ, ಸುಳ್ಳು ಆಗ್ಬಹುದು, ಕರೆನೂ ಆಗ್ಬೋದು ಅಂತ ಹೇಳಿದೆ.
ಹೌದಾ?
ಹೌದಿಲ್ಲ?
ಹೌದಾ?
ಹದಿನೆಂಟರ ಸಟ್ಟು ಯಾವ ಜಾಗದಾಗ ಸುಳ್ಳು ಆಗ್ಯಾದ?
ಹಾ ಹಾ ಹಾ
ಇದು ಒಂದು ಮಾತ. ಮತ್ ನಾ ಏನ್ ಮಾಡ್ಲಕತ್ತನ ಕೈಲಿ? ನಾ ಏನ್ ಮಾಡ್ಲಕತ್ತನ ಮತ್ತ?
ಅವ್ರ ಅವ್ರ ಅಂದಿದ್ದೆಲ್ಲ ಬಿಟ್ಟೆ ಬಿಡುದ್ರಿ.
ಅವ್ರ ಮನಸ್ಸಿಗೆ ಬಂದ ಮಾತಾಡಕರ ಅವ್ರ ಕುಸುಮ್ ಕುಂದ್ರದೇನ? ಕೂರ್ಗಿ ಬದಲ್ ಹೇಳ್ತಿಲ್ಲ ನಾ, ನಾನೇ ಕೇಳಿದ ಕೂರ್ಗಿ ಬದಲ್ ನಾ ಹೇಳ್ತೇನೆ ಇಲ್ಲ ಅನ್ನಕತ್ತಿಲ್ಲ. ಮತ್ತ ಅವ್ರು ಮಾತಾಡಕ್ರ ಅವ್ರ ಹೊಡೆದು ಗೊತ್ತೈತಿಲ್ಲ, ಇದು ಗೊತ್ತೈತಿ. ಅವ್ರ ಮನಸ್ಸಿಗೆ ಬಂದ ಮಾತಾಡ್ಸೋ ಹೊಡಕ್ ಬಂದೀವಿ, ಇದು ಬಂದೀವಿ ನಾವು.
ಹೇಳಿದ್ವಿ ಹೊಳ್ಳಿ. ಅವ ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದ ಅರ್ಥ ಯಾನ ಅವು ಕೇಳಿದೇವ್ ನಾವು, ಏನ್ ಅನ್ನಂಗಿಲ್ಲ.
ಅವ್ ಸುಳ್ಳಾಗ್ಯಾವ್ರಿ ಕಕ್ಕ, ಅವ್ ಹದಿನೆಂಟರ ಪುರಾಣ ರೀ.
ಯಾರ ಹದಿನೆಂಟು ಪುರಾಣ ಸುಳ್ಳು ಆಯ್ತು ಇದನ್ನಿಲ್ಲ.
ಹಾ ರೀ, ಒಂದೊಂದು ಜಾಗದಾಗ ಸುಳ್ಳಾಗ್ಯಾವ, ಒಂದೊಂದು ಜಾಗದಾಗ ಕರೆ ಅದಾವ ಅಂತ ಹೇಳ್ಯಾರ. ಮತ್ ಹದಿನೆಂಟರ ಸುಳ್ಳು ಸುಳ್ಳು ಹಾಕವೇನ್ರಿ?
ಅದಕ್ಕೆ ನೂರ ಎಂಟು ಉಪನಿಷತ್ ಅಂತ ನಾವು ಹೊಳ್ಳಿ ಹೇಳ್ತದೇವ್ ಹೇಳಿದೆವು.
ಹಾ ರೀ.
ಸ್ವಂತ ಮುಗಿತಾರ ಹೇಳ್ಬಿಡ್ರಿ ನಿಮ್ಮ ಮ್ಯಾಣವ್ರು.
ಯಾ ನಾ ಪುರಾಣ ಸುಳ್ಳಂತ ನಾ ಹೇಳಕತ್ತಿಲ್ಲ ನಾ.
ಯಾಕೇನು ಹಿರಿಯರ್
ಹೌದಾ?
ಹದಿನೆಂಟರ ಸಟ್ಟ ಯಾಕಂತ ಕೇಳ್ರಿ, ನಮ್ ಕಡೆ ನಾ ಹಾಲು ಮತ್ತ ನಡಿತೀವಿ. ಇಲ್ಲಿ ಹದಿನೆಂಟರ ಸಟ್ಟ ಬೆಳಗಾವಿ ಡಿಸ್ಟಿಕ್ ಹೆಚ್ಚದ.
ಹೌದ್ ಹೌದು.
ಹದಿನೆಂಟರ ಸಟ್ಟ ಎಲ್ಲಿ ಸುಳ್ಳು ಆಗಿಲ್ಲ ಅಂತ ನಮಗ್ ಗೊತ್ತದ್ರಿ.
ಹಂಗ್ಯಾಂಗ ಸುಳ್ಳು ಆಕತ್ತದ?
ಹಾ, ಅವ್ರ ಒಂದೊಂದ್ ಜಾಗದ ಸುಳ್ಳು ಆಗ್ಯಾವ, ಒಂದೊಂದ್ ಜಾಗದ ಕರೆ ಆಗ್ಯಾವ ಅಂತಂದಾರ ನೋಡ್ರಿ. ಯಾವ ಜಾಗದ ಸುಳ್ಳು ಆಗ್ಯಾವ ಹೇಳ್ಬೇಕ್ರಲ್ಲ ಮತ್ತ, ಹೌದಿಲ್ರಿ?
ಹಾ, ಹೇಳ್ಬೇಕಲ್ಲ.
ಏ ಬೇಕಲ್ಲ.
ಹದಿನೆಂಟರ ಸಟ್ಟೆ ಸುಳ್ಳು ಆಗ್ಯಾವಪ್ಪ ಅಂತಂದ್ರೆ ಯಾವ ಜಾಗದ ಸುಳ್ಳು ಅವ್ ನಮ್ಗೆ ಗೊತ್ತಾಗ್ಬೇಕಿಲ್ರಿ.
ಹೌದಾ?
ಪುರಾಣ ಹೆಂಗ್ ಸುಳ್ಳು ಆಕತಿ ಪುಣ್ಯಾತ್ಮ?
ಹಾ, ಅದನ್ನ ಮಾತಾಡ್ಯಾರ ಅವ್ರ.
ಅದ ಅವ್ರಿಗೆ ಕೇಳಲ್ಲ,
ಹದ್ ಹಾ, ಅದ ಅಟ್ಟೆ
ಅವ್ರು ಹೇಳ್ತಾರ, ಹೇಳಿ ಮಂಗಳಾರತಿ ಮಾಡ್ತಾರೆ.
ಅದ ಅವ್ರಿಗೆ ಕೇಳಪ್ಪ.
ಕೇಳ್ತೀವಿ. ಯಾವ ಜಾಗದಾಗ ಹದಿನೆಂಟು ಸಟ್ ಸುಳ್ಳು ಆಗ್ಯಾವ, ಇದು ಒಂದೇ ಮಾತೆ ಬೇಕು ನನಗ, ಹೌದಿಲ್ಲ?
ಹೌದ್ ಹೌದು ಹೌದು ಹೌದು.
ಅವ್ರು ಏನು ಕೇಳ್ಯಾರ ಅಕ್ಷಯ?
ಏನ್ ಕೇಳ್ಯಾರಿಪ್ಪ?
ನಮ್ಮ ಕೂರ್ಗಿದ್ ಹೇಳತ್ ಹೇಳ್ಯಾರ.
ಹಾ, ಕುರ್ಗಿದ ಹೇಳತ್ ಹೇಳ್ಯಾರ.
ಹದಿನೆಂಟರ ಏನಪ್ಪಾ ಅಂತಂದ್ರ ಅವ್ರ ಹಿರಿಯರಿಗೆ ಕಮಿಟಿಯವರಿಗೆ ಅದ, ಅವರಿಗೆ ಅದ.
ಹಾ ಹಾ ಹೌದು.
ನಮಗ ಕೂರ್ಗಿದ ಒಂದು ಮಾತು ನಮಗ್ ಕೇ ಹೇಳ್ತೀವಿ ಅಂತಂದಿದೀವಿ.
ನಾ ಹೇಳ್ತೇವೆ ಅಂದ್ರೆ ಹೇಳ್ತೇವು.
ಮತ್ತ ಅವ್ರಿಗೆ ಏನು ಕೇಳಿದೀವಪ್ಪ ಅಂತಂದ್ರ, ಬಳಸಾಲ ಹೊಡೆಯುವಂತ ಕುಂಟಿ ದಿಂಡಿಗೆ ಏನೇನು ಅತ್ತಾರ ಅನ್ನುವಂಥದ್ದು ಅವರಿಗೆ ನಾವು ಕೇಳಿದ್ದೀವಿ, ಹೌದಿಲ್ಲ?
ಏನ್ರಿಪ್ಪ? ಹಾ ಹಾ ಕೇಳಪ್ಪ ಕೇಳೇವು. ಹೌದು.
ಅದಕ್ಕೆ ಹಚ್ಚಿ ಕೇಳಂದಿ ಹೇಳಿದ್ದೀವಿ ನಾವು, ಹಾಲು ಮತ್ತು ಹಚ್ಚಿ ಅಂತ ಹೇಳತ್ತಿದ್ದೀವಿ.
ಹಾಲು ಮತ್ತೆ ಕಚ್ಚೆ ಹೇಳೇವು. ಹೌದು.
ಮತ್ತ ಅವ್ರಿಗೆ ಏನ್ ಹೆಚ್ಚು ಹೇಳಿದ್ರು?
ಏನ್ ಹೇಳ್ಯಾರಪ್ಪ ಅವರು?
ಈ ಶರೀರಕ್ಕೆ ಹಚ್ಚಿ ಅವ್ರು ಹೇಳಿದ್ರು.
ಹಾ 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 ಹೆಂಗ್ರಿಪ್ಪ?
ಹ್ಯಾಂಗಪ್ಪ ಅಂತಂದ್ರ, ಆತ್ಮ ಅನ್ನುವಂಥದ್ದು ಮೇಳಿ, ಹೌದಿಲ್ಲ?
ಮೇಳಿ. ಹೌದು.
ಅರಿವು ಅನ್ನುವಂಥದ್ದು ದಿಂಡ, ಹೌದಿಲ್ಲ?
ದಿಂಡ. ಹೌದು.
ಆತ್ಮ ಅನ್ನುವಂಥದ್ದು ಮೇಳಿ, ಅರಿವು ಅನ್ನುವಂಥದ್ದು ದಿಂಡ, ಪಾಪ ಪುಣ್ಯ ಅನ್ನುವಂಥದ್ದು ಏನೋ ಅವಕ್ಕೇನು ತಾಳಗಳು.
ದಿಂಡ. ಹೌದು. ಹಾ ಹಾ ಹೌದು.
ಪಾಪ ಪುಣ್ಯ ಅನ್ನುವಂಥ ತಾಳಗಳದಾವು.
ಬೀಜ ಹೌದು.
ಮತ್ತ ಕರ್ಮ ಅನ್ನುವಂತ ಕರಿ ಕಿತ್ತಲಾಕ ಧರ್ಮ ಅನ್ನುವಂತ ಕುಡ ಅಂತ ಹೇಳಿದ್ರು ಅವರು, ಹೌದಿಲ್ಲ?
ಕರಿ ಕಿತ್ಲಾಕ ಹೌದು ಹೌದು ಹೌದು.
ಸುಖ ದುಃಖ ಎರಡು ಹಣಗತ್ತಂತ ಮಾತನ್ನ ಹೇಳಿದ್ರು ಅವ್ರು.
ಹಾ ಹೇಳ್ಯಾರಪ್ಪ.
ಒಂದ್ ಮಾತಿಲ್ಲಿ ಕೇಳ್ತೀನಿ, ಹೌದಿಲ್ಲ?
ಏನ್ ಕೇಳ್ತ್ರಿಪ್ಪ ಮಾತ? ಹೌದು.
ಏನಪ್ಪಾ ಅಂತಂದ್ರ, ಆತ್ಮ ಅನ್ನುವಂಥದ್ದು ಮನಸ್ಸನ್ನುವಂಥದ್ದು ಮೇಲೆ ನೀವು ಅಂದಿರಪ್ಪ ಅಂತಂದ್ರ, ಇಲ್ಲಿ ಏನು ಕೇಳುದಂದ್ರ, ಮನಸ್ಸನ್ನುವಂಥದ್ದು ಹರಿದಾಡ್ತದ.
ಏನ್ರಿಪ್ಪ? ಹಾ ಹಾ ಏನ್ ಕೇಳಿದ್ರಿಪ್ಪ? ಹಾ ಹರಿದಾಡ್ತಾರ.
ಯಾಕ್ರಿ ಅಣ್ಣ? ಮನಸ್ಸನ್ನುವಂಥದ್ದು ಹರಿದಾಡ್ತದ, ನಿಮ್ಮ ಮೇಳೆ ಅನ್ನುವಂಥದ್ದು ಹರಿದಾಡ್ತದೇನೋ?
ಹಾ ಹಾ ಏ ಇಲ್ಲ.
ದಿಂಡಿಗೆ ಮೇಳೆ ಹೊಡೆದಿರ್ತಾರಲ್ಲ ಅದು ಹೋಗ್ಲಿಕ್ಕೆ, ಆ ಮೇಳೆ ಹರಿದಾಡ್ತದೇನೋ?
ಹೌದು. ಏ ಹರಿದಾಡಲ್ಲಪ್ಪ, ಹರಿದಾಡಲ್ಲ.
ಅವ್ರು ಹೇಳಿದ್ರು ದೈವ ಟಾಳಿ ಕೊಟ್ಟದ, ದೈವ ಟಾಳಿ ಕೊಟ್ಟದ ಕಣ್ಣು ಕಾಣಿಸ್ಯಾದ.
ಹಾ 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 ಹೌದಾ?
ಹೊಳ್ಳಿನ ಇಲ್ಲಿ ಏನ್ ಕೇಳ್ತಾನಪ್ಪ ಅಂತಂದ್ರ, ಹರಿಯುವ ಮನಸ್ಸದು, ಮನಸ್ಸನ್ನುವಂಥದ್ದು ಎಲ್ಲ ಕಡೆ ಹರಿತದ.
ಏನ್ ಕೇಳ್ತೀರಿಪ್ಪ? ಹೌದು. ಹಾ ಹಾ
ನಿನ್ನ ಮೇಳೆ ಅನ್ನುವಂಥದ್ದು ಹರಿತದೇನೋ, ಹರಿದಾಡ್ತದೇನೋ ಕಕ್ಕ?
ಏ ಇಲ್ಲ.
ನೀ ಏನು ಟಾಳಿ ಕೊಟ್ಟಿಸ್ಕೊಂಡಿದ್ದೋಡ ಅದೇ ಕಮಿಟಿ ಅವ್ರು ಹರಿದಾಡಂಗಿಲ್ಲ ಅಂತ ಹೇಳಿದ್ರು.
ಹಾ ಹಾ.
ನಿನ್ ಒಂದೇ ಮಾತ, ಹೌದಿಲ್ಲ?
ಹೌದು ಹೌದು.
ಏನ್ ಹೇಳಿದ್ರು?
ಏನ್ರಿಪ್ಪ?
ಕುಡುಕ ಕರ್ಮ ಕರಿಕೆ ಅನ್ನುವಂತ ಕರ್ಮ ಹರಿಲಾಕ ಧರ್ಮ ಅನ್ನುವಂಥದ್ದು ಕೂಡ ಅಂತ ಹೇಳಿದ್ರು.
ಹಾ, ಕರ್ಮ ಹರಿಲಾಕ ಹಾ ಹಾ.
ಮತ್ತು ಪಾಪ ಪುಣ್ಯ ಅನ್ನುವಂತ ತಾಳ್ ಹೇಳಿದ್ರು. ಒಂದು ಮಾತಿಲ್ಲಿ ಏನು ಕೇಳ್ತೀನಪ್ಪ ಅಂತಂದ್ರ, ತಾಳಿಗೇನ್ ಹೋಲ್ಸ್ಯಾರ?
ಹೌದು ಹೌದು. ಏನ್ ಕೇಳ್ತ್ರಿ ಮಾತಾ?
ಪಾಪ ಪುಣ್ಯ ಹೋಲಿಸ್ಯಾರ.
ಹಾ ಹಾ.
ಕುಡುಕ ಏನನ್ನುವಂಥದ್ದು ಹೋಲಿಸ್ಯಾರ, ಧರ್ಮ ಅನ್ನುವಂತ ಹೋಲಿಸ್ಯಾರ.
ಹೌದು.
ಒಂದು ಮಾತಿಲ್ಲಿ ಏನು ಕೇಳೋದಪ್ಪ ಅಂತಂದ್ರ, ಕುಡ ಎದಕ್ಕೆ ಜೋಡಿಸ್ತಾರ್ರಿ?
ಏನ್ರಿಪ್ಪ?
ತಾಳಿಗೆ ಜೋಡಿಸ್ತಾರ.
ಹಾ ಹಾ.
ತಾಳಲ್ಲಿ ಪಾಪ ಅದ.
ಹೌದಾ?
ಒಂದು ತಾಳ ಪಾಪ ಮಾಡ್ಯದ, ಒಂದು ತಾಳ ಪುಣ್ಯ ಮಾಡ್ಯದ ಅಂತ ಹೇಳಿದಪ್ಪ ಅಂತಂದ್ರ, ಪಾಪ ಮಾಡೋ ಜಾಗದಾಗ ಧರ್ಮ ನಡೀತದೇನೋ?
ಹಾ ಹಾ. ನಡೀತೇನ್ರಿ? ಏ ನಡೆಯಂಗಿಲ್ಲತ್ತ.
ನಡೀತದೆ ಕಾಕ? ಅಲ್ಲಿ ಪಾಪ ಹೆಚ್ಚಾಗಿರ್ತದ, ಧರ್ಮ ನಡೀತದೆ ನಿಂದು?
ಹೌದಾ? ಏ ನಡೆಯಂಗಿಲ್ಲಪ್ಪ, ನಡೆಯಂಗಿಲ್ಲ.
ಪಾಪಕ್ಕೂ ಪಾಲ್ ಐತಿ ಅನ್ನೋದ್ರ ಧರ್ಮ.
ಅಲ್ಲಿ ಧರ್ಮ ಅನ್ನುವಂತ ಕುಡ ಏನ್ ಹೇಳಿದ್ ನೋಡು, ಧರ್ಮ ಅನ್ನುವಂತ ಕುಡುಕ ಪಾಪ ಅನ್ನುವಂತ ತಾಳ ಹತ್ಯದವನಿಗಿಲ್ಲ.
ಹೌದಾ? ಹಾ ಹಾ.
ಮತ್ತ ಪಾಪ ಅನ್ನುವಂತ ತಾಳ ಧರ್ಮ ಅನ್ನುವಂತ ಕುಡುಕ ಹತ್ತೈತಪ್ಪ ಅಂತಂದ್ರ, ಪಾಪದ ಬಳಿ ಧರ್ಮ ಹೆಂಗ್ ಹೆಚ್ಚಾಗ್ತದ ನಿಂದು?
ಹೌದು ಹೌದು.
ನಾ ಏನು ಕೇಳಿ ಹಾಲು ಮತ್ತೆ ಹಚ್ಚಿ ಕೇಳಿಲ್ಲ.
ಹೌದಾ?
ಕರ್ಮ ಎಂಬ ಕರಿಕೆ ಕಡಿಲಿಕ್ಕನೆ ಅಲ್ಲಿ ಪಾಪ ಬರಬಾರ್ದು.
ಪಾಪ ಬಂದಿರಬಾರ್ದು. ಎಲ್ಲಿ ಪುಣ್ಯವಂತ ಊರ್ತಾರೆ ಧರ್ಮವಂತರು ಇರ್ತಾರ ಹಿರಿಯರು ಹೇಳ್ಕೊತ ಬರ್ತಾರೆ. ಯಾಕ್ರಿ?
ಹೌದು.
ಪಾಪ ಇದ್ದರೆ ಧರ್ಮ ಹೆಚ್ಚಾಕದ ಅಲ್ಲಿ.
ಏ ಹಂಗ ಹೆಚ್ಚಾಕತ್ರಿ.
ನೀ ಮಾತಾಡುವಂತ ಮಾತಿದು ಹೌದಿಲ್ಲ?
ಹೌದಾ? ಹೌದಾ?
ನೀ ಏನು ಶರೀರಕ್ಕೆ ಹಚ್ಚಿ ಹೇಳಿದಿ ನೋಡ, ನಾ ಎಲ್ಲಿ ಕೇಳಿ ನೀ ನೀ ಎಲ್ಲಿ ಕೇಳಿ ಇದ್ರಾಗೆ ತಿಳಿತ ನೀನು ಹೊರತೆಟ್ಟದ ಅನ್ನೋದು.
ಹಾ ಹಾ. ಹಾ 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 ಹಾ.
ನಾ ಮಾತಾಡುವಂತ ಮಾತ ಎಲ್ಲಿ ಹಚ್ಚಿ ಕೇಳಿನ್ಯ?
ಹೌದಾ?
ಹಾಲು ಮತ್ತು ಹಚ್ಚಿ ಕೇಳಿ, ಹಾಲು ಮತ್ತು ಬೇರೆ ಚಿತ್ತದ ನೀ ಹಾಡಕ್ ಬಂದಿ, ಅಮೋಘ ಚಿತ್ತ ನಾ ಹಾಡಕ್ ಬಂದೀನಿ.
ಹೌದು ಹೌದು.
ಇಲ್ಲಿ ಶರೀರ ಅನ್ನುವಂತ ನಾ ಹಾಡಕ್ ಬಂದಿಲ್ಲ, ನೀ ಮಾತಾಡಕ್ ಬಂದಿಲ್ಲ, ಹೌದಿಲ್ಲ?
ಇಲ್ಲಪ್ಪ ಇಲ್ಲ.
ನೀ ಏನು ಮಾತಾಡಿದ್ ನೋಡ, ಒಟ್ಟು ಹೊರಗೆ ಹಚ್ಚಿ ನೀ ಮಾತಾಡ.
ಹೌದಾ? ಹಾ ಹಾ.
ಆಮ್ಯಾಗ ನಮ್ಮ ಗುಣಿಕೆಯವ್ರು ಹೊರತು ನೋಡಾಕತ್ತಿ.
ಹೌದು
ಧರ್ಮ ಅನ್ನುವಂತ ಕೂಡ ಏನ್ ಹೇಳಿದ್ ನೋಡ, ಪಾಪ ಅನ್ನುವಂತ ತಾಳಿಗೆ ಹತ್ಯದಲ್ಲಿ ಪಾಪ
ಹೌದಾ? ಹತ್ಯ ಹತ್ಯಾರ.
ಧರ್ಮನ್ನು ಕೂಡ ಪಾಪ ಅನ್ನುವಂತ ತಾಳಿಗೆ.
ಅಲ್ಲಿ ಏನು ಪಾಪ ಅನ್ನುವಂತ ತಾಳಿಗೆ ಧರ್ಮ ಅನ್ನುವಂತ ಕೂಡ ಹಚ್ಚಿದ್ ನೋಡ, ಇಲ್ಲಿ ಪಾಪಕ್ಕೆ ಹತ್ತಿತ್ತಂದ್ರ ಧರ್ಮ ಹೆಂಗ ಹೆಚ್ಚಾಕದ ನಿಂದು?
ಹಾ ಹಾ. ಹ್ಯಾಂಗ ಹೆಚ್ಚೈತಪ್ಪ ನಿಮ್ದು?
ಇದು ಒಂದೇ ಮಾತ, ಹೌದಿಲ್ಲ?
ಹೌದು ಹೌದು.
ಮತ್ತ ಸುಖ ಮತ್ತು ದುಃಖ ಅನ್ನುವಂತ ಹಣಕ್ಕೆ ಹೇಳ್ದಿ, ಎತ್ಕೊಳ್ಳೋದ್ರ ಹಿಡಿ ಹಣಕರ ಹಿಡಿ ಹಣಕ್ಕೆ ಹೇಳ್ದಿನಿ.
ಹಾ ಹಣ್ಯಾಗ. ಹೌದು.
ಒಂದು ಮಾತು ಕೇಳ್ತೀನಿ, ಸುಖ ಇದ್ದ ಕಡೆ ಒಬ್ಬ ರೈತ ತನ್ನ ಹೊಲದೊಳಗೆ ಏನ್ ಮಾಡಕತ್ತಿರ್ತಾನ, ಬಿತ್ತಲಾಕತ್ತಿನ ಅಂತ ಬಿತ್ತುವಂತ ಸಮಯದೊಳಗ ಹೊಳ್ಳಿ ಎತ್ತಿನ ಹಗ್ಗ ಹಿಡಿಬೇಕಾಗಿತ್ತಂದ್ರ ಎರಡು ಎತ್ತಿನ ಹಗ್ಗ ಹಿಡಿತಾನ, ಹೌದಿಲ್ಲ?
ಏನ್ರಿಪ್ಪ? ಏನ್ರಿಪ್ಪ? ಹೌದು. ಹಾ ಹಾ. ಹಿಡ್ತಾನಪ್ಪ ಹಿಡ್ತಾನ.
ಒಂದು ಸಲ ಈ ಎತ್ತಿನ ಹಗ್ಗ ಹಿಡಿಬೇಕಾಕ್ಕದ, ಒಂದು ಎರಡು ಸಲ ಆ ಎತ್ತಿನ ಹಗ್ಗ ಹಿಡಿಬೇಕಾಕ್ಕದ, ಹೌದಿಲ್ಲ?
ಹೌದಾ? ಹಾ ಹಿಡ್ಬೇಕಾಕದ.
ನೀ ಸುಖ ದುಃಖ ಅಂದಿದಪ್ಪ ಅಂತಂದ್ರ ಯಾವ ಟೈಮ್ದಾಗ ಹೊಳಸುವಂತ ಸಮಯದೊಳಗೆ ಸುಖ ಅನ್ನುವಂತ ಹಣೆಯಾಗ ಬರ್ತದ, ಯಾಕಡೆ ಹೊರಸುವಂತ ಸಮಯದೊಳಗೆ ದುಃಖ ಅನ್ನುವಂತ ಹಗ್ಗ ಬರ್ತದ.
ಹೌದು. ಹಾ ಹಾ. ಹೌದ್ ಹೌದ್ ಹೌದಾ ಹುಲಿ?
ನೀ ಹೇಳಿದ ಮಾತೇ ಇದು, ಹೌದಿಲ್ಲ?
ಹೌದಾ? ಹೌದಾ?
ಸುಖ ದುಃಖ ಅಂದ್ರ ಒಬ್ಬ ಸುಖ ಆಲಕತ್ತಿತ್ತಂದ್ರ ದುಃಖದ ಸನಿ ಯಾರು ಬರಂಗಿಲ್ಲ.
ಏ ಯಾರು ಹೋಗಲ್ಲ ಕಡೆ.
ನಮಗ್ ಸುಖ ಅಲ್ಲ, ಇದ್ರ ಸುಖ ಅಲ್ಲ ಅಂತಂದ್ರೆ ಇದ್ರೊಳಗೆ ಸೇವೆ ಮಾಡ್ತೀವಿ ನಾವು.
ಹೌದ್ ಹೌದು.
ಸುಖ ಆಲಕತ್ತ ಇದ್ರೊಳಗೆ ಸೇವೆ ಮಾಡ್ತೀವಿ ನಾವು, ಹೌದಿಲ್ಲ?
ಇಲ್ಲಪ್ಪ ಇಲ್ಲ ಇಲ್ಲ.
ಮತ್ತ ರೈತ ಸುಖದ ಕಡೆ ಹೋಗ್ಬೇಕಾಗಿತ್ತು, ಹಗ್ಗ ಎರಡು ಸುಖದ ಹಗ್ಗ ನಡಿಬೇಕಾಗಿತ್ತಲ್ಲ, ದುಃಖ ಯಾಕೆ ಬತ್ತಲ್ಲಿ?
ಹಾ ಹಾ ಬೇಕಲ್ಲ.
ನೀ ಮಾತಾಡುವಂತ ಮಾತ
ಹೌದಾ?
ಸುಖ ದುಃಖನು ಕಾಮ ಕ್ರೋಧ ಅಂದರ್ಕ ಒಂದು ಮಾತು ಹಗ್ಗ. ಹಾ, ಅದೇ ಎತ್ತಿಂದ ಹೇಳ್ತೇಳ್ರಿ, ಅದು ಎತ್ತಿಂದ ಅದನ್ನ ಹೇಳು. ಮತ್ತ ಹದಿನೆಂಟು ಪುರಾಣ ಸುಳ್ಳು ಹಾಕಾವ ಅಂತ ಹೇಳಿರಪ್ಪ ಅಂತಂದ್ರೆ ಒಂದು ಜಾಗದ ಸುಳ್ಳಾಗ್ಯಾವ, ಒಂದ್ ಜಾಗದ ಕರಿಯಾಗ್ಯಾವ ಅಂದ್ರೆ ಯಾವ ಜಾಗದ ಸುಳ್ಳಾಗ್ಯಾವ? ನಾನು ಇಟ್ಟೆ ಒಂದು ಮಾತ.
ಹೌದಾ?
ಮನಸ್ಸು ಅನ್ನೋದು ಮೇಳಿ ಹಿಡ್ದ ತಿರುಗಾಡ್ಯ ನಾವು ರೈತ. ಮನಸ್ಸು ಹರಿದಾಡಬಾರ್ದ ಮೇಳಿ ಹಿಡ್ದಾನ. ಮನಸ್ಸು ಹೇಳವದಾನ. ಮನಸ್ಸು ಅನ್ನೋದು ಮೇಳೈತಿ. ಮೇಳಿ ಯಾಕೆ ಹಿಡ್ದಾನ ರೈತ?
ಹಲೋ ಹಲೋ ಸ್ಟ್ಯಾಂಡ್
ನಿನಗೆ ಸ್ಟ್ಯಾಂಡ್.
ಹಲೋ ಹಲೋ ಇದು ಸಪ್ತ ಸಾಗರ ಅಂದ್ರ ಈ ಸಪ್ತ ಸಾಗರ ಊರು, ಸಪ್ತ ಸಾಗರ ಊರು ಅಂತೇಳಿ ಮೊದಲ ಹೇಳಿನ. ಸಪ್ತ ಸಾಗರ ಊರು ಅಂದ್ರೆ ಇಲ್ಲಿ ಮಳ್ಳ ತಿಳ್ಕೊಬೇಡ, ಮಳ್ಳರ್ನು ಒಳ್ಳೆ ಹಾದಿ ಹಿಡ್ಸವ್ರು ಸಪ್ತ ಸಾಗರದ ಅಂತ ಮೊದ್ಲು ಹೇಳಿನಿ.
ಹಲೋ
ಇಲ್ಲಿ ಇನ್ನು ಇನ್ನು ಕೇಳ್ರಿ, ನಾನು ಸುರೇಶ್ ಮಾಸ್ತರ ಸುರೇಶ್ ಮಾಸ್ತರ ಅನ್ಕೋತ ಬಂದೀನಿ. ಇವರು ಅವ ಇವ ಅತ್ತಾರ ನನಗೆ ಅನ್ಲಿ, ಅವ್ರು ದೊಡ್ಡವ್ರದಾರ. ಖರೆ ನಾ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಲಕ್ಷ ಇರ್ಲಿ.
ಮೇಳೇನ.
ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು, ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು. ಆನೆ ಬಗಳೈತಂತ ತಿಳ್ಕೊಂಡು ಸ್ವಾನ ಬಗಳಿದರೆ ಹೋಗುವುದು ಮಾನ ಆಡಿದೆ ಅಂತ ಸರ್ವಜ್ಞ ಹೇಳ್ಯಾರ. ಯಾಕೆ ಕೇಳು, ಯಾಕೆ ಪಾತ್ ಕೇಳ್ಯಾರಂದ್ರ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ನಾಯಿ ನನ್ನ ನೋಡಿ ಬಗಳದ ತಿಳ್ಕೊಂಡು ಹೊಳ್ಳಿ ಆನೆ ಬಗಳದ್ರ ಆಣಿದ ಹೋಗೈತಿ ಮಾನ. ಇದು ಮೊದಲು ನಮ್ಮಲ್ಲಿ ತಿಳ್ಕೊಬೇಕು. ಅವ್ರು ಸರ್ ಮಾತಾಡ, ಸರ್ ನಾನು ಪಾಳೆ ಮುಗಿಲಿ ಮೊದಲ ಮತ್ತೆ ನಿಮ್ಗೆ ಕೊಡ್ತೀನಿ, ನೀವು ಮಾತಾಡಕತ್ರಿ.
ಹಲೋ
ಅವ್ರು ಏನಂತಾರ, ದಿಂಡಿಗೆ ಮೇಳಿಗೆ ಹೋದಾಕಿ ಮೇಳಿ ಬಡ್ದಿರ್ತಾರ, ಮನಸ್ಸ ಹರಿದಾಡ್ತೈತಿ.
ಮೇಳಿ
ಖರೆ ಮೇಳಿಗೆ ಹೋದಾಕಿ ಮೇಳಿ ಅದ್ರೊಳಗಿರ್ತೈತಿ. ಮೇಳಿ ಹೆಂಗ ಹರಿದಾಡ್ತೈತಿ, ಹೆಂಗ ಮನಸ್ಸಿಗೆ ಹೋಲ್ಸಿದ್ರಿ ಅಂತ ಕೇಳ್ತಾರ. ಸರ್ ನಿಮ್ಮನಾಗಿಲ್ಲ ಹೇಳ್ತೀನಿ, ನಾ ಏನಾದ್ರು ಸರ್ ಅಂತೀನಿ ನಿಮ್ಗ. ಮನಸ್ಸ ಹರಿದಾಡ್ತೈತಿ, ಮನಸ್ಸು ಹರಿದಾಡಿ ಮನುಷ್ಯಾಗ ಒಂದ್ ಜಾಗದಾಗ ಹೊಡಸ್ತೈತಿ. ಹಿಂಗು ಹೇಳಿನಿ, ಹೇಳಿನಿಲ್ರಿ? ಮನಸ್ಸು ಹರಿದಾಡಿ ಆ ಮನುಷ್ಯಾಗ ಹೊಡಸ್ತೈತಿ. ಏನ ಅವ್ರು ಹೊಡೆಯವ್ರು ಬಂದ ಮನಸ್ಸಿಗೆ ಹೊಡಿತಾರೋ ಏನ ಆ ಮನುಷ್ಯಾಗ ಹೊಡಿತಾರೋ?
ಮೇಳಿಗೆ ಹೊಡಿತಾರೆ ಮೇಳಿಗೆ.
ಮನುಷ್ಯಾಗ ಹೊಡಿತಾರ ಏನ್ ಮನ್ಸಿಗೆ ಹೊಡಿತಾರ? ಮನುಷ್ಯಾಗ ಹೊಡಿತಾರ.
ಹೊಡ್ಯಾರಲ್ಲ.
ಮೊದಲ ಮಟ್ಟ ಮನುಷ್ಯಾಗ ಹೊಡಿತಾರ. ಇದರಂತೆ ಮೇಳಿ ಹೆಂಗ ದಿಂಡಿನ ಹೋಗಿರ್ತೈತ್ ನೋಡು, ಹಂಗ ಮೇಳಿ ಹರಿದಾಡ್ತೈತಿ ಅಂದ್ರ ಮೇಳಿ ಹರಿದಾಡಂಗಿಲ್ಲ. ಮೇಳಿ ಕೈಯಾದ ಬಿಟ್ಟೆ ಅಂದ್ರ, ಮೇಳಿ ಕೈಯಾದ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ತೈತಿ.
ಒಂದ ಮಾತ ಒಂದ ಮಾತು ಹೇಳ್ತೇನ್ರಿ, ಹಂಗಲ್ಲ.
ಇನ್ನ ಮುಗಿದಿಲ್ಲ ಮಾತು, ಇನ್ನ ಮುಗಿದಿಲ್ಲ ನಮ್ಮ ಇಲ್ಲಿ ನಮ್ಮ ಮಾತು ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ.
ಒಂದ್ ಮಾತು ಹೇಳ್ತಿ, ಒಂದೊಂದು ಪಾಯಿಂಟ್ ಒಂದೊಂದು ಮಾತಾಡ. ಒಂದ ಇದಕ್ಕೆ ಒಂದ್ ಮಿನಿಟ್ ನನ್ನ ನನ್ನ ಮಾತು ಮುಗ್ದಕ್ರಿ ನೀವು ಬಂದೇನೆ ಇಲ್ಲಿ.
ನಮ್ಮ ಮಾತು ತಗ ನೀವು ಮಾತಾಡ್ಬೇಕಂತ. ನೀವು ಏನಂದ್ರಿ? ನಮ್ಮ ಮಾತೆಲ್ಲ ಮುರಿದು ಮಾತಾಡ್ಬೇಕಂದ್ರಿ. ಮುರಿದು ಮಾತಾಡಿ ಈಗ ಗೊತ್ತಾಗ್ಬೇಕೆಲ್ಲ.
ಹೆಂಗ ಅದ ಒಂದ್ ಮಾತ ಇಲ್ಲೇ ಕೇಳ್ತೀರಿ, ಮೂರು ಮಾತಾಡ್ರಿ ಒಪ್ಕೋತನು ಸರ್.
ಟೈಮ್ ಇರಂಗಿಲ್ಲ, ಟೈಮ್ ಇರಂಗಿಲ್ಲ.
ಅಲ್ಲಿ ಒಂದ್ ಮಾತು ಹೇಳ್ ತಿಳ್ಕೊರಿ, ನೀವು ಮಾತಾಡ್ರಿ ಇಲ್ರಿ ಈ ಮಾತಿನದ ಒಂದ್ ಮಾತು ಹೇಳ್ ತಿಳ್ಕೊರಿ.
ನಾವ್ ಹೆಂಗ ನಿಮಗ ಗುರುಗಳ ಸರ್ಗಳು ಅಂತ ನಾವ್ ಹೊಂಟೇವ್, ನೀವು ಅವ ಇವ ಅಂದ್ರ
ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ್ರ ಯೂಟ್ಯೂಬ್ ಚಾಲು ಮಾಡ್ರಿ. ನೀವೇನು ಹಲಸಂಗಿ ಅವ್ರು ಹೊಡೆತ ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆದು ನಮಗ್ ಹೇಳ್ಕೊಡ ಅಂತ
ಆವ್ ಹೊಡತ್ ಹೇಳ್ಬಿಡ್ರಿ ಒಟ್ಟು.
ಹೇಳ್ಕೊಡ್ತೀವಿ ಕೇಳು. ಅದಕ್ಕ ಬಂದಿನ ಕಾಕಣಿಕೆ ಕರಿ ಒಂದ್ ದಿವ್ಸ ಎಲ್ಲಾ ಕಡೆ ರಾಜ್ಯದ ಕಾರೂಣಿ ಇದ್ರೆ ಕಾರೂಣಿ ಆದ್ರ ನನ್ನ ಊರ ನನ್ನ ಊರ್ ಕಾರೂಣಿ ಏಳು ದಿವ್ಸ ಬಿಟ್ಟಕ್ಕೆ ಸಪ್ರೇಟ್.
ಊರ ಒಂದ್ ಮಾತು ಹೇಳ್ತಾನೋ ನೀ ಇಲ್ಲಿ ಬ
ನಾ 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 ಬರುತ್ತಕ ನಾ ಬರುತ್ತಕ ಬೇರೆದವ್ರ ಹವಾ, ನಾ ಬರುತ್ತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ಯಾ ಇಂಥವ್ರು ಬಹಳ ಮಂದಿ ನೋಡಿನ, ಹಿಂಗ ಕೈ ಮಾಡಿ ಹೇಳೋರಿ ಬಹಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ ಕೇಳು ಕೇಳು, ಹೇಳ್ತೀನಿ, ಅದನ್ನೇ ಮುರಿಯಾಕತ್ತೀನಿ ಈಗ.
ಅದನ್ನ ಇದು ಮುರಿಲ್ಲ ಮಾತು ಮೊದಲು ಮುರಿ. ಇಲ್ಲಿ ಒಂದು ಮಾತ ಮೇಲೆ ಮೇಲೆ ಅಂತಕ್ಕಂಥದ್ದು ಬಿಟ್ರಿಂದ ಹರಿದಾಡ್ತದ ಅಂತ ಹೇಳಿದ್ರಿ.
ಮನಸ್ಸು ಹರಿದಾಡ್ತೈತಿ ಮೇಳಿಗೆ ಹೋಲ್ಸಿ ಅಂದ್ರ ಮನಸ್ಸು ಹರಿದಾಡಿದ್ರೆ ಮನುಷ್ಯ ಹೊಡಸ್ತೈತಿ, ಮನಸ್ಸು ಹೊಡ್ಸೋಣಂಗಿಲ್ಲ.
ಹಾ
ಮನಸ್ಸಿಗೆ ಮನ್ಸಿಗೆ ಬರ್ತ ಬೀಳಂಗಿಲ್ಲ, ಮನುಷ್ಯಾಗ ಬರ್ತ ಬೀಳ್ತಾವ.
ಆ
ಹಂಗ ಮೇಲ್ ಅಡಿಗಾಡಂಗಿಲ್ಲ, ಮೇಲ್ ಅಡಿಗಾಡಂಗಿಲ್ಲ. ಮೇಳಿ ಬಿಟ್ಟೆ ಅಂದ್ರ ಬೆಳೆ ಹರಿತಾವ ಮುಂದ, ಬೆಳೆ ಹರಿತೈತಿ ಮುಂದ,
ಹೆಂಗ ಒಂದ್ ಮಿನಿಟ್ ಮೇಲೆ ಎನ್ನುವಂಥದ್ದು ಬೆಳಕ ಗಳೆ ಹೊಡುವಂತ ಸಮಯದೊಳಗ ಅಷ್ಟೇ ಮೇಲೆ ದಿಂಡಿಗಿರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ರೈತ ದಂಡಿಗೆ ದಿಂಡು ಕೊಳ್ಳ ಹರಿದಿರ್ತಾನ, ಆ ಕೊಳ್ಳ ಹರಿದ ಹರಿದಾಡ್ತದೆ ಒಗದೇ ಬಿಡ್ತಾನೆ ನಾವು.
ಬಿಟ್ರೆ ಹರಿದಾಡ್ತೈತಿ ಮೇಲೆ.
ಮೇಲೆ ಎಸ್ ಕಾಲ ಹರಿದಾಡಂಗಿಲ್ಲ. ಇದನ್ನ ತಲೆಗಿಟ್ಟುಕೋ, ದಿಂಡ ಹಂಗ ನಿಂತದಪ್ಪ ಅಂತಂದ್ರ ಮೇಲೆ ಕೈಯಿಂದ ಹಾರ ಹರಿದಾಡ್ತೈತೆ ಏನದ ರೈತ.
ಹಿಡಿಬೇಕು ಕೈಯಾಗ ಮೇಳಿ, ಮನಸ್ಸು ಹೆಂಗ್ ಹಿಡಿತ ನೋಡು, ಹಂಗ ಮೇಳಿ ಹಿಡಿಬೇಕು.
ನಾ ಇಲ್ಲಿ ಒಂದು ಮಾತು ನಾ ಏನು ಕೇಳ್ತೇನೆ ಇಲ್ಲಿ, ರೈತ ತನ್ನ ದಿಂಡ ಕೊಳ್ಳ ಹರಿದಿರ್ತಾನ, ಅಲ್ಲಿ ಮೇಲೆ ಇರ್ತದ, ಆ ಕೈಯಿಂದ ಮೇಲಿ ಬಿಟ್ಟು ಎತ್ಕೊಂಡು ತಗೊಂಡು ಹೋಗಿರ್ತಾನ ರೈತ.
ಮೊದಲ ತೆಗೆದವನಿ ಇದನ್ನ ಇದನ್ನ ಮೊದಲ
ಯಾವ್ದ ಹಾಲು ಮತ್ತೆ ಹಚ್ಚಿ ಮಾತಾಡೋದು ನಿನಗೆ ಅದೇ ಹಚ್ಚಿ ಮಾತಾಡೋದು ನನ್ನ
ಯಾವುದು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಬಿಟ್ಟು ಮಾಡ್ಬೇಕು ಅದು ಗೊತ್ತಿಲ್ಲ. ನಾ ಆಗಿಲ್ಲ, ಅದ್ ತಿಳ್ಕೊಂಡು ಮಾತಾಡ್ಲಾರ್ದ ನಾ ಮಾಸ್ತರ್ ಆಗಿಲ್ಲ.
ನಾ ಏನು ಕೇಳಿ ನಾ ಕೇಳುದೇನು ನಾ ಏನು ಕೇಳಿನಿ
ಯಾವ್ದು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಹಾಲು ಮತ್ತೆ ಬಿಟ್ಟು ಮಾತಾಡ್ಬೇಕು
ಅಂದ್ರೆ ಕ್ವಾಣ ಗಬ್ಬತಿ ಹೂ ಅಲ್ಲಿನ ನಾ ನೀ ಕ್ವಾಣ ಗಬ್ಬತಿ ಹೂ ಅಲ್ಲಿ
ಅದು ಗೊತ್ತೈತೆ ನನಗ. ಬಂದ್ರ ಕೊಟ್ಟವ್ರು ಅವರು ಸಬ್ಸಾಗರದವ್ರು ಹೇಳಿ ತಮ್ಮ ತಪ್ಪು ಹೇಳಿ ಅಂದ್ರೆ ಅವ್ರಿಗೆ ಒಪ್ಕೋತೀನಿ ಮಗಾಗಿ.
ಒಂದ್ ಮಿನಿಟ್ ನಾ ಎದಕ್ ಹಚ್ಚಿ ಹೇಳ್ತೇನಿ?
ನಾ ಹೇಳಿದ ತಪ್ಪತ್ತಲ್ಲೇ ಅವರು ತಪ್ಪಂದ್ರೆ ಸುಮ್ಮನೆ ಹೋಗ್ಬಿಡ್ತೀನಿ.
ಯಾರ ಮತ್ ಇವ್ರಕತ್ತಾರ ಇಲ್ಲೇ ಕುತ್ತ ತಪ್ಪಂದ್ರಲ್ಲ ಯಾರು?
ನೀವು ಮಾತಾಡಕ್ ಬಯಕತ್ತಿದ್ರ ಅವರು ಯಾಕೆ ಮಾತಾಡಕತ್ತಿರ ಅಂತ ಹೇಳಿ.
ನೀ ಮಾತಾಡೋ ಮೆಟ್ಟ ತೊಳಕತ್ತಿರಲ್ಲ, ಅದ ಹೇಳ್ಬೇಡ ನನಗ. ಇಲ್ಲಿ ಮಾತಾಡ ಇದೇ ಕುತ್ತ ಕಾಕನೆ ಅಂದಾರ, ಇದು ಆಗಂಗಿಲ್ಲತ್ತ ಮಾತ. ಇಲ್ಲೇ ಕೂತಾರ ಕಾಕ ಕೇಳ. ನೀ ಬಾಯಿ ಬಂದು ಬಿಟ್ಟು ಆ ಕಡೆ ನಾನು ಬಿಡ್ತೀನಿ, ಅದ್ರ ಮಾತಾಡಬೇಡ.
ಧರ್ಮ
ಇಲ್ಲೇ ಕೂತಾನ ಕಾಕ, ಅದಕ್ಕೆ ಆಗಂಗಿಲ್ಲತ್ತ ಮಾತು ಇಲ್ಲೇ ಕೂತಾನ, ತೋರಿಸಿ ಕೊಟ್ಟ ನಾ ನಿನಗ.
ಹೇಳ ನಾ ಹೇಳೋದಿನಿ ನಾ ಪಾಪ ಪುಣ್ಯ ತಾಳ ತಿಳಿಯೋಡು.
ಇಲ್ಲಿ ನಾ ಏನ್ ಕೇಳ್ತೀನಿ?
ನಾ ಇನ್ನವ್ರು ಹೇಳ್ತೀನಿ ಪಾಪ ಪುಣ್ಯ ತಾಳ ತಿಳಿವು, ಅದಕ್ಕೆ ಧರ್ಮ ಹಚ್ಚನ್ರಿ ಹೇಳ್ತೀನಿ. ಧರ್ಮ ಅನ್ನೋದು ಕೂಡ ಹೆಂಗಾಗತ್ ನೀ ಕೇಳಿಲ್ಲ ಹೌದಿಲ್ಲ?
ಹಾ ಕೇಳಿನ ಹೇಳ. ಹಾ
ಪಾಪ ಪುಣ್ಯ ಮನುಷ್ಯಾಗ ಹತ್ಕೊಂಡವ್, ಧರ್ಮನು ಮನುಷ್ಯಾಗ ಹತ್ಕೊಂಡೈತಿ, ಮನುಷ್ಯನ ಬಿಟ್ಟಿಲ್ಲ, ಶರೀರಕ್ಕೆ ಹತ್ಕೊಂಡೈತಿ.
ನಿನಗ ನಾ ನಿನ್ನ ಶರೀರಕ್ಕೆ ಹಚ್ಚಿ ಕೇಳಿಲ್ಲ, ಫಸ್ಟ್ ನಾನು ಮಾತು ಅರ್ಥಕತ್ತಿಲ್ಲೋ.
ಅದ ಯಾವ್ದು ಮಾತು ಯಾವ್ದು ಮಾತು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಮಾತು ಹಾಲು ಮತ್ತೆ ಬಿಟ್ಟು ಮಾತಾಡ್ಬೇಕು ಎಲ್ಲ ಗೊತ್ತೈತೆ ನನಗೆ.
ಹಾಲು ಮತ್ತಕ್ಕೆ ಹಚ್ಚಿ ಕೇಳತ್ ಹೇಳ್ತೇನಿಲ್ಲ ನಿನಗ. ಹಾಲು ಮತ್ತಕ್ಕ ನೀ ಹೆಂಗ ನೀ ದುನಿಯಾದ ಮಾತಾಡಿದ ಅದಕ್ಕೆ ನಾವು ಅಲ್ಲಿ ನಾ ಎದಕ್ ಹಚ್ಚಿ ಕೇಳತ್ ಹೇಳಿನಿ, ನಾ ಎದಕ್ ಹಚ್ಚಿ ಕೇಳತ್ತೇನೆ ಅಟ್ಟೆ ಮಾತಾಡೋದು.
ಅದಕ್ಕೆ ಹಿರಿಯರು ವಾದಲ್ಲಿ ಹಿರಿಯರು ಇಲ್ಲ ಇಲ್ಲಿ, ಹಿರಿಯರು ಇಲ್ಲ ಅಲ್ಲಿ, ಆಮೇಲೆ ಹೇಳ್ತೀನಿ ನಿನಗೆ. ನೀ ಎಷ್ಟ್ ಚೆನ್ನಾಗಿ ನೋಡ್ಕೊ ಮಾತಾಡ.
ನಿನಗೆ ಹಿರಿಯ ಯಾರ ನೀ ಎಷ್ಟು ಶಾಣೆ ನನಗೆ ಗೊತ್ತ. ಹಾಲು ಮತ್ತಕ್ಕೆ ಸಂಬಂಧ ನಿನ್ ಯಾರ ಹಿರಿಯರ ಅಂದಾರ ಇಲ್ಲೇ ಕೂತಾರ, ಹಿರಿಯರ್ ಇಲ್ಲೇ ಕೂತಾರ ಕಾಣಿಸ್ತೈತಿಲ್ಲೋ.
ಅನಸ್ ಅವ್ರ ಕಲೆ ಹಿರಿಯರ ಕಲೆ ನೀ ಅನಸಿಗೆ ಸದ್ದ ಅವ್ ಹಂಗ ಇವ್ ಹಂಗ ಒಟ್ಟ ಒಟ್ಟ ಅಕ್ಷರಲ್ಲೇ ಮಾತಾಡು.
ನಾ ಕೇಳುದು ಪ್ರಶ್ನೆ ನಿನಗೆ ಗೊತ್ತಾಕಿತ್ತಂದ್ರ ಹಾಲು ಮತ ಅಂತ ಹೇಳಿ ನಾವು ಹೊಡೆದು ಕೇಳಿಲ್ಲ ಇಲ್ಲ ಅಟ್ಟ ಮಾತಾಡೋದು.
ನೀ ಮಾಸ್ತರ್ ಮಾತಾಡೋದಿಲ್ಲ, ನೀ ಮಾಸ್ತರ್ ಇರ್ಬೇಕು.
ಹಾಲು ಮತ ಅಂತೇಳಿ ಒಡೆದು ಮಾತಾಡಿದ ನಿಲ್ಲು.
ತಪ್ಪು ಹೇಳಿದ್ರೆ ಅರ್ಥ ಕೇಳು.
ಹಾಲು ಮತ ಅಂದ್ರೆ ಒಡೆದು ಕೇಳಿಲ್ಲ ನಿಲ್ಲು.
ಕೇಳಿ ಕರೆ ನಾ ಹೇಳಿನಿ ಯಾವ್ದು ಯಾವ್ದು ಮಾತಾಡ, ಯಾವ್ದು ಏನ್ ಮಾತಾಡ, ಎದಕ್ಕೆ ಹಚ್ಚಿ ಮಾತಾಡ್ಬೇಕು
ಮತ್ತ ಅದನ್ನ ಹೇಳು, ಹಾಲು ಮತ ಬರ್ತೈತಿ. ನೀ ಅದನ್ನ ಹೇಳ್ಬೇಡ. ಮೊದಲ ನಾ ಕೇಳುದು ಏನೈತಿ ಈಗ ಕೇಳಿನ?
ತಪ್ಪಂತಂದ್ರೆ ಅವ್ರು ಹೇಳಿದ್ದ.
ನಾ ಏನು ಕೇಳಿನಿ? ನಾ ಕೇಳುದು ಏನು ಕೇಳಿನಿ? ಹಾಲು ಮತಕ್ಕೆ ಹಚ್ಚಿ ಹೇಳತ್ ಹೇಳಿನ. ಹಾಲು ಮತದಾಗ ಬರದಾರು ಸಹಿತ ಹೇಳಿನ.
ಇಲ್ಲಿ ನೋಡು, ಹೆಂಗ ಪಿಂಡಾಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಪಿಂಡಾಡ ಐತಿ.
ನಿನಗೆ ಶರೀರಕ್ಕೆ ಹಚ್ಚಿ ಹೇಳತ್ ಹೇಳಿಲ್ಲ ನಿನಗ. ಯಾ
ಯಾವ ವಿಷಯ ಎದಕ್ಕೆ ಹಚ್ಚಿ ಮಾತಾಡ್ಬೇಕು ಮನುಷ್ಯನ ಮತ್ತೆ ತಿಳ್ಕೊಬೇಕು.
ನೀ ನಿನಗೊಂದು ಮಾತು ಹೇಳ್ತೀನಿ, ನೀ ಶರೀರಕ್ಕೆ ಹಚ್ಚಿ ಮಾತಾಡೋ ಇದ್ದಪ್ಪ ಅಂತಂದ್ರ ಒಂದು ಮಾತ, ಮತ್ತೆ ಎಲ್ಲಾ ಶರೀರ ಹಾಡ್ಬೇಕ ಹಾಡ್ಬೇಕಾಗಿತ್ತಲ್ರಿ ಅವರು.
ಏನ್ ಮಾತು ಹೇಳ್ತಿ?
ಹಾಲು ಮತ್ತ ಅಂತೇಳಿ ಅದಕ್ಕೆ ಮಾತ ಮಾಡಿದ್ರ ಅಂತ
ಧರ್ಮ ಪಾಪ ಪುಣ್ಯ ಶರೀರ ಬಿಟ್ಟದವ
ಹಾಣ ಅವ್ರ. ನಾ ಏನ್ ಕೇಳಿನ, ನಾ ಕೂರ್ಗಿದ ಹಾಲು ಮತದೊಳಗೆ ನಾ ತೋರಿಸ್ತೀನಿ. ಎದರದು ನನ್ನ ಕೂರ್ಗಿದು ಆ ರೀ ಕೂರ್ಗಿದ ಹಾಲು ಮತ್ತೊಳಗೆ ನಾ ತೋರಿಸ್ಕೋತೀನಿ. ಹಾಲು ಮತದವ್ರು ಹಿಂಗ ಹಿಂಗ್ ಬರ್ದಾರ ಅಂತ ಹೇಳಿ. ನಿಂದು ಮೇಲಿನ ಕುಂಟಿ ಅಂದಿ ನೋಡು, ಕುಂಟಿದು ಹಾಲು ಮತದಾಗ ಬರೆದಿರ್ತಾರ, ಅದಕ್ಕೆ ಏನೇನ್ ಅಂತಾರ ಹಾಲು ಮತ್ತೊಳಗತ್ತ ನಾ ಹಿಂಗ್ ಕೇಳಿನ.
ಎಲ್ಲ ಹೇಳಿ ತಾಯಿ ಹೊಡ್ಸಿನ ಹೇಳ ಹೇಳ ತಾಯಿ ಹೊಡ್ಸಿನ ನೀನ್ ತಾಕತ್ತಿತ್ತಂದ್ರ ನಾನು ಹೇಳ ತಾಯಿ ಹಂಗ ಹೊಡ್ಸಿನ ಹಂಗ ನೀನ್ ತಾಕತ್ತಿತ್ತಂದ್ರ
ಶರೀರಕ್ಕೆ ಹಚ್ಚಿ ಹೇಳನವ್ರ ಹಾಲು ಮತಕ್ಕೆ ಹಚ್ಚಿ ಹೇಳತ್ತಾರ. ನೀ ಹೇಳದವ್ರೇ ಇಲ್ಲ ಸೇರಿಲ್ಲಿ.
ನಿಮ್ ನಿಮ್ ಹಳೆದಾಗ ಅಷ್ಟೇ ನೀವು
ಈಗ ಯಾರು ಫಳ್ಯದ್ರಿ ಸರ?
ನಿಮ್ ನಿಮ್ ಹಳೆದಾಗ ಏನ್ ಮಾತಾಡ್ತಿಲ್ಲ ಅಷ್ಟೇ ಮಾತಾಡ್ರಿ.
ಅದ
ಕೆರೆಗೆ ಬರ್ರಿ.
ಬಂದ್ರಪ್ಪ ಇಲ್ಲಿ ಒಟ್ರು ಓಡಿ.
ಇಲ್ಲಿ ಪಾಳೆ ಪಾಳೆ ಯಾರು ಕಕ್ಕ ಒಂದು ಮಾತ್ರಿ.
ಒಂದೇ ಮಾತು, ಒಂದೇ ಮಾತು. ಇದ್ರ ಬದ್ರ ಮತ್ತೆ ಮಾತಾಡಂಗಿಲ್ಲ.
ನೀವು ಒಟ್ರು ಅಟ್ಯಾಕ ಓಡಿ ಬಂದಿರ ಮರ.
ನೀವು ಏ,
ನಿಮ್ ಪಳವ್ಯಾಗ ಬರ್ಬೇಕು, ತೋಳ ಏರ್ಸುದು ಲಗ ಹೊಡಿದ್ ಮಾಡ್ರಿಲ್ಲ, ನಮ್ ಪಳವ್ಯಾಗ ಓಡಿ ಬಂದ್ರಿ ಏನ?
ನಾ ಹೇಳಿದ ತಪ್ಪನ?
ಏನಿಲ್ಲ.
ಅವ್ರ ಸನ್ನಿಧಿ ನೀವು ಹೇಳ್ರಿ, ನಿಮ್ಮ ಸನ್ನಿಧಿ ನೀವು ಹೇಳ್ರಿ.
ಅದಾನ ಉದಾದ.
ಇದ್ರ ಬದ್ರ ಚಂದ ಆಗಂಗಿಲ್ಲ ಇದು.
ಹೌದು ಹುಲಿ.
ನಾ ಹೇಳುದಷ್ಟಪ್ಪ. ನೀ ನಾವ್ ಏನ್ ಹೇಳಿದೀವು?
ಯಾರು
ನಿಮ್ ಪಾಳೆ
ಹೇಳ್ಕತ್ತಾನ್ರಿ ಇಲ್ಲಿ ಬಂದವ.
ಮತ್ ಈಗ ಯಾಕೆ ಬಂದಿರಿ? ಈಗ ಯಾಕೆ ಸ್ಟೇಜಿಗೆ ಬಂದಿರಿ? ಇಲ್ಲ, ನಿಮ್ ಪಾಳೆ ನೀವು ತಿಳ್ಕೊಳ್ತ ಈಗ ಯಾಕೆ ಬಂದಿರಿ? ಅಲ್ಲ.
ಅವ್ರ ನಡ್ಬಾರ್ಕ್ ಬಂದು ಮಾತಾಡ್ಬೇಡ್ರಿ, ಯಾರು ತಪ್ಪ. ನಾ ಹೇಳತ್ತೀನಿಲ್ಲ, ಸಣ್ಣವ್ ನಿಮ್ ಕಣ್ಣು ನಾ ಹೇಳಾಕತ್ತೇನಿ.
ಸಣ್ಣವನ ಬೇಡ್ರಿ ಕಕ್ಕ, ಅವ್ರು ಬಂದುದೇನ
ಎಲ್ಲ ನಿಮ್ ಕಣ್ಣು ಸಣ್ಣವ್ ನಾ ಹೇಳತ್ತೀನಿ, ತಪ್ಪ. ಅವ್ರ ನಡ್ಬಾರ್ಕ್ ಬಂದ್ ಮಾತಾಡ್ರಿಲ್ಲ, ಅವ್ರ ತಪ್ಪ.
ಹಾ, ತಪ್ಪ.
ನಿಮ್ ನಿಮ್ಮ ಸಂದೇಶದಾಗ ನೀವು ಏನ್ ಮಾತಾಡ್ತೀರಿ ಮಾತಾಡ್ಕೊರಿ. ಜರ ಸಭಾ ನಾ ಹೇಳ್ತೇನೆ ಕೇಳ್ರಿ, ಸಭಾ ಜರ ಚಂದ ಆಗಂಗ್ ಮಾಡಿಲ್ಲ. ಹಾ, ಹೇಳ್ದ
ಅವ್ರ ಮನಸ್ಸಿಗೆ ಬಂದ್ರೆ ಮಾತಾಡ್ಸೋದ್ ಕುಂದ್ರತ್ತೆ ಹೆಂಗೇನು?
ಏ, ನಾ ಹೇಳುದ್ ಕೇಳಿಲ್ಲ ಇಲ್ಲಿ. ಒಟ್ಟ ಕೊಳೆ ಮಾಡಬೇಡ್ರಿ. ಬಾಳ ಚಂದ ಹಿಡ್ದ ಜನ ಒಟ್ಟ ನಡ್ಬಾರ್ಕ ಯಾವ ಮಾತಾಡ.
ಒಂದ್ ಮಿನಿಟ್. ಈಗ ಅವ್ರು ಬಂದ್ ಹೇಳಕತ್ತಾರಿಲ್ಲ, ಅವ್ರು ಏನ್ ಹೇಳ್ತಾರ, ನಾವೇನ್ ಹೇಳಿದೀವಿ ನೋಡ, ಇದು ಕರೆಕ್ಟ್ ಅನ್ನ ಅವ್ರು ತಪ್ಪತ್ತ ಅವ್ರು ಹೇಳಕತ್ತಾರ.
ಏನ್ ಹೇಳಕತ್ತಾರಿಪ್ಪ ಅವರು? ಹಾ ಹಾ ಹಾ, ಹೇಳಕತ್ತಾರಲ್ಲಿ.
ಆಧಾರಕ್ಕೂ ಹಚ್ಚಿ ಕೊಡ್ತೀನಿ ಅಲ್ಲಕತ್ತಾರ ಅವ್ರು.
ಹೌದಾ?
ಅವ್ರ ಏನ್ ಕಮಿಟಿ ಅವ್ರು ಇಲ್ಲ, ಅವ್ರು ಹೇಳಿದ್ರು ನೋಡ ಅವ್ರ ಏನ ಈಗ ದೈವದವ್ರು ಬೈಲಕತ್ತಿರ ಅಂತ ಹೇಳಿ, ದೈವದವ್ರ ಕಾಕಗಳು ಇಲ್ಲಿ ಅದಾರ, ಅವ್ರು ಹೇಳುದು ಇಲ್ಲಂತೆ ಸುಳ್ಳಾಗೈತೆ, ಅವ್ರು ಇಲ್ಲಿ ಹೇಳ್ಯಾರ.
ಹಾ ಹಾ ಹೌದು. ಅವ್ರು ಇಲ್ಲೇ ಅದಾರ.
ನೇರವಾಗಿ ಬಂದ ಮಾಹಿತಿ ಹೇಳಕತ್ತಾರ ಅವ್ರು.
ಹೌದಾ?
ಹೌದಿಲ್ಲ, ನಿಮ್ಮದು ಕರೆಕ್ಟ್ ಐತಿ, ಅವ್ರು ತಪ್ಪೈತಿ ಅಂತ ಹೇಳಿ.
ಹೌದು. ಹೌದ್.
ನಾ ಕೇಳೋದು ಹಾಲು ಮತ್ತು ಹಚ್ಚಿ ಕೇಳಿನ ಒಂದೇ ಮಾತ, ಹೌದಿಲ್ಲ?
ಹಾ ಹಾ ಹೌದ್.
ನಿನ್ನ ಶರೀರಕ್ಕೆ ಹಚ್ಚಿ ನಾ ಕೇಳಿಲ್ಲ. ನಂದು ಏನು ಕುರುಗಿದ ಹೇಳ ಕೇಳಿ ನೋಡ.
ಹೌದು. ಹಾ.
ನಾನು ಕುರುಗಿದ ಏನಂತಾರಪ್ಪ ಅಂತಂದ್ರ ಹಾಲು ಮತದ ಕಿರಾಣಗಳು ಅಂತ ಬುಕ್ ಐತಮ್ಮ.
ಏನ್ರಿ? ಹಾ.
ಹಾಲು ಮತದ ಕಿರಾಣಗಳು ಅಂತ ಬುಕ್ ಅದ.
ಹೌದು.
ಕುರುಗಿಗೆ ಏನಂದಾರಪ್ಪ ಅಂತಂದ್ರ ನೇರವಾಗಿ ಬುಕ್ಕ ತಗೊಂಡು ಬಂದ್ರು ನಾನು ಸ್ಟೇಜಿಗೆ ತಂದು ನಾ ಬುಕ್ಕ ತೋರಿಸ್ತೋತೀನಿ.
ಏನಂದಾರಪ್ಪ? ಹೌದಾ?
ಹೌದಿಲ್ಲ?
ಹೌದು.
ಹಾಲು ಮತದೊಳಗೆ ಹೆಂಗಪ್ಪ ಅಂತಂದ್ರ ನೇರವಾಗಿ ನನಗೆ ಅಟ್ಟ ಸಿಕ್ಕೈತೆ, ಅಟ್ಟ ನೇರವಾಗಿ ಹೇಳ್ತನ.
ಹೆಂಗ್ರಿಪ್ಪ? ನೇರವಾಗಿ. ಹಾ ಹಾ ಇಲ್ಲಿದೆ ಮತ್ತೆ ಇಡೀ ಚೊನ್ನಿ ವರ್ಷ ಅದನ್ನ ಗಿದ್ದಿಗೆ ಬಾರ್ಸ್ಲಕ್ ಹೋಗ್ಬಾರ್ದು.
ಪರಬ್ರಹ್ಮನೇ ಒಕ್ಕಲಿಗ,
ಹಾ ಹಾ
ಪರಬ್ರಹ್ಮನೇ ಒಕ್ಕಲಿಗ.
ಹೌದಾ?
ಮಹತ್ವ ಎಂಬುದೇ ಕುರಿಗೆಯ ದಿಂಡ,
ಮಹಾತ್ಮ ಎಂಬುವೇ ಕುರುಗಿ ದಿಂಡ.
ಕುರಿಗೆಯ ದಿಂಡ.
ಹೌದಾ?
ಶಮೆ ಮತ್ತು ದಮೆಗಳೇ ಎರಡು ಈಸುಗಳು.
ಈಸ.
ಹಾ, ಹಾಲು ಮತ್ತು ಹಚ್ಚೆ ಹಾಲು ಮತ್ತು ಬುಕ್ಕನಾಗ ಏನೊಂದು, ಹೌದಿಲ್ಲ?
ಹೌದಾ? ಹಾ ಹಾ
ಶಮೆ ಮತ್ತು ದಮೆ ಅಂತಕ್ಕಂಥವ ಎರಡು ಈಸುಗಳು.
ಹೌದಾ?
ಧೈರ್ಯವೆಂಬುದೇ ಮೇಳೆ, ಧೈರ್ಯವೆಂಬುದೇ ಮೇಳೆ.
ಮೇಳಿ.
ಆಧಾರವೆಂಬುದೇ ರೂಮು.
ಇಲ್ಲ ನೋಡಿ ತಿಳಿ.
ಹೌದಿಲ್ಲ?
ಹೌದಾ?
ಆಧಾರವೆಂಬುದೇ ರೂಮು.
ಹಾ ಹಾ.
ಅವೇನು ಮೂರು ಗುಣಗಳೇ ತಾಳಗಳು.
ತಾಳ.
ಹಾ, ಮೂರು ಗುಣಗಳೇ ತಾಳಗಳು. ಮೂರು ಗುಣಗಳು ಯಾವಪ್ಪ ಅಂತಂದ್ರ ಸತ್ವ, ರಜ, ತಮಸ್ಸು.
ಯಾರಿಪ್ಪ? ಹಾ ಹಾ.
ಏನು?
ಸತ್ವ ರಜ ತಮಸ್ಸು
ತಮಸ್ಸು ಅಂತಕ್ಕಂಥದ್ದು ಮೂರು ತಾಳಿಗಳಿಗೆ ಹೆಸರುಗಳದಾವು.
ಹಾ ಹಾ.
ಹಾಲು ಮತದೊಳಗೆ ಹೆಂಗ ನಾ ಕೇಳಿ ನೋಡು.
ಹೌದಾ?
ಹಾಲು ಮತದ ಕಿರಣಗಳು ಅಂತೇಳಿ ಬುಕ್ ನೋಡಿ ನನ್ನ ಕೂರ್ಗಿದೈತಿ.
ಐತಿ.
ನೀ ಏನ ಶರೀರಕ್ಕೆ ಹಚ್ಚಿ ಅದಕ್ಕೆ ಹಚ್ಚಿ ಮಾತಾಡೋದು ನನಗೆ ಗರ್ಜಿಲ್ಲ ಇಲ್ಲಿ. ನಾ ಏನ ಹಾಲು ಮತದ ಬುಕ್ಕನಾಗ ಹಾಲು ಮತದ ಏನು ಕೇಳಿ ನೋಡು, ಹಾಲು ಮತದ ಹೆಸರು ಒಳಗೆ ತಂದು ತೋರ್ಸು ನನಗ, ಅಟ್ಟೆ ಸಾಕು.
ಹಾ ಹಾ. ಹಾ. ಎಟ್ ಕೇಳ ಅಟ್ ಪೂತ್ರಿ.
ಅವ್ರು ಹೇಳ್ತಾರ, ನಾ ಹೇಳ್ದಂಗೆ ಕೇಳೋದಿಲ್ಲ. ನಾ ನಿನ್ನ ಪ್ರಶ್ನೆ ನಾ ಕೇಳ, ಕಮಿಟಿಯವ್ರು ಕೇಳ್ಯಾರ ಆಯ್ತಾ?
ಏ ನಾ ಕೇಳ ಪ್ರಶ್ನೆ.
ದೈವದವ್ರು ಹೋ ಅಂದಾರ. ಈ ದೈವದವ್ರು ಇಲ್ಲೇ ಅಂದಾರ, ಇಲ್ಲೇ ಅಂದಾರ, ಎರಡು ಕರೆ ಹೇಳಕತ್ತಾರ ದೈವದವ್ರಿ.
ಬೇರೆ ಹೂ ಅಂತಾರ, ಇಲ್ಲ ಅಂತಾರ ಅವರು.
ಯಾಕಪ್ಪ ಅಂತಂದ್ರ ನನ್ನ ಕೂರ್ಗಿದ್ರ ಖುಲ್ಲ ಮಾಡಿ ನಾನು ಮಾತು ಹದಿನೆಂಟರು ಸುಳ್ಳು ಅಕ್ಕವ ಕರೆನು ಅಕ್ಕವ ಅಂದಾರ.
ಹಾ ಹಾ. ಅದು ಹಚ್ಕೊಡ್ಬೇಕು.
ಹದಿನೆಂಟರವ್ರು ನೀವು ಅದಿರಿ ಕಡೆ.
ಹಾ.
ಹದಿನೆಂಟರ ಬುಕ್ ಎಲ್ಲಿ ಯಾವ ಜಾಗದಾಗ ಸುಳ್ಳು ಅದು?
ಅವ್ರು ಸುಳ್ಳು ಮಾಡಿ ಮಂಗಳಾರತಿ ಮಾಡುದು.
ಅವು ಬುಕ್ಕ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕಣ್ಣ, ಇಟ್ಟೆ ವ್ಯವಹಾರ ನಂದು.
ಹಾ.
ಯಾಕ್ರಿ ಹದಿನೆಂಟರ ಸಟ್ ಏನ್ ಹೇಳಿ ನೋಡ, ಹದಿನೆಂಟು ಬುಕ್ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕು, ಅಟ್ಟೆ ವ್ಯವಹಾರ ನಂದು.
ಸುಳ್ಳು ಅಂದಿರ ನೋಡು. ಹಾ, ಕಿಲ್ಲ ಅದ ನೋಡು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹಾ ಹಾ.
ಮಾತಾಡ್ಬೇಡ, ಒಂದ್ ಎರಡು ಮಾತು ಕೇಳ.
ನೀ ತೆಳಗ್ ಕುಂದ್ರಪ್ಪ, ತೆಳಗ್ ಕುಂದ್ರ ನೀ.
ಹೇಳಿ ಹಿಡ್ದಾನ.
ಆ? ಆ?
ಮತ್ತ ಕೂರ್ಗಿದಿಂದ ಹೆಣ್ಣು ಏನು ಗಂಡು ಅಂತ ಹೇಳಿ ಕೇಳ್ಯಾರ, ಹೌದಿಲ್ಲ?
ಹಾ ಹಾ. ಹೌದು.
ನಮಗ ತಿಳಿದ ಪ್ರಕಾರ ಕೂರ್ಗಿ ದಿಂಡಿಂದು ಏನೇನ್ ಐತೆ ಅನ್ನೋದ ಇನ್ನ ನನಗೆ ಸಿಕ್ಕಿಲ್ಲ.
ಹಾ. ಹೌದಾ? ಸಿಕ್ಕಿಲ್ಲ.
ಒಂದೇ ಮಾತು ಹೇಳ್ತಾನಣ್ಣ, ನನಗೆ ಸಿಕ್ಕಿಲ್ಲ.
ಹೌದು.
ಸಿಕ್ಕತ್ತಂದ್ರ ನಾವು ಕ್ಯಾಲಿ ಹಾಡುನಗರ ಬಂದು ಹೇಳ್ತಾನ ಒಂದು, ಮುಂದಿನ ಸಂದಿಗರ ಹೇಳ್ತಾನ ಒಂದು.
ಹೌದು.
ಬಂದ್ರ ಬರ್ತದ ಅಂತ ಹೇಳ್ತಾನೋ, ಬರ್ಲಿಕ್ಕ ನೇರವಾಗಿಲ್ಲ ಅಂತ ಹೇಳ್ತಾನ. ಅಟ್ಟೆ ಯಾವಾರ ನಾ ಏನು ಕೇಳಿ ನೋಡ, ಆತ್ಮ ಪೀತ್ಮ ಏನು ಅನ್ನಂಗಿಲ್ಲ.
ಹಾ ಹಾ. ಹೌದಾ?
ಹಾಲು ಮತ್ತು ಕಚ್ಚಿ ಕಸಿಂದ್ರ ಮಾತಾಡೋದು ಹದಿನೆಂಟರ ಎಲ್ಲಿ ಸುಳ್ಳು ಐತಿ ಹೇಳಿ ಆರತಿ ಮಾಡೋದು, ಅವಾಗ ನೀರು ತಿಳಿತದ.
ಹೌದಾ? ಈ ಆಯ್ತು ಮಾಡಿಬಿಡ್ರಪ್ಪ.
ಹೇಳ್ತಾನ ಆಗಿದೆ.